ಈಗ ಒಂದೇ ಸಿನಿಮಾದಲ್ಲಿ ಜಾತ್ರಾ ಸೀಕ್ವೆನ್ಸ್ ಬಂದಾಗ ನೀವು ಇದ್ದೀರಾ, rashmika mandanna ಅವರು ಇದ್ದಾರೆ. ಒಂದು ವಿಶೇಷ ಏನಂದ್ರೆ ನೀವು ಕೂಡ ಕೊಡಗು ಅವರು, ಅವರು ಕೂಡ ಕೊಡಗಿನವರು. ಹೇಗಿತ್ತು ಸರ್ ನಿಮ್ಮ ಕಾನ್ವರ್ಸೇಷನ್? ನೀವು ಕೂಡ ಮುಂಚೆಯಿಂದ ಅವರು ಪರಿಚಯ ಅಂತಲೂ ಹೇಳಿದ್ರಿ ನನಗೆ. ಸೊ ಅಲ್ಲಿ ಸೆಟ್ಟಲ್ಲಿರುವಾಗ ನೀವು ಕನ್ನಡ ಮಾತಾಡ್ತಿದ್ರಾ ಅಥವಾ ಕೊಡಗು ಲ್ಯಾಂಗ್ವೇಜ್ ಮಾತಾಡ್ತಿದ್ರಾ? ಹೇಗಿತ್ತು ನಿಮ್ಮ ಒಂದು ಕಮ್ಯುನಿಕೇಷನ್, ಹೇಗಿತ್ತು ಅಲ್ಲಿ ಸೆಟ್ಟಲ್ಲಿ, ಹೇಗಿರ್ತಿದ್ರಿ ಅಂತ?
ಹಾ, ಬೇಸಿಕಲಿ ನಮ್ಮ ಮಾತೃಭಾಷೆ ಕೊಡವ ತಕ್ಕಾಗಿರೋದ್ರಿಂದ ನಾವು ಮುಂಚೆಯಿಂದನೇ ಪರಿಚಯ ಕೂಡ ಇದ್ದಿದ್ರಿಂದ ನಾವು ಆ, ಕೊಡವ ತಕ್ಕಲ್ಲೇ ಮಾತಾಡ್ತಿದ್ವಿ. ಅಲ್ಲಿ ಸ್- ಸಿಕ್ಕಿದ ಮೊದಲನೇ ಭೇಟಿಗೆ ಅವರು ಬಹಳ ಡೌನ್ ಟು ಅರ್ತ್ ಅಂತ ನನಗನ್ನಿಸ್ತು. ಬಂದು ಡೈರೆಕ್ಟಾಗಿ ಮಾತಾಡ್ಸಿದ್ರು. ಅಂದ್ರೆ ಅವರು ಕಿರಿಕ್ ಪಾರ್ಟಿಗಿಂತ ಮುಂಚೆ ನನಗವರು ಪರಿಚಯ. ಸೊ ಆಗ ಹೇಗಿದ್ರು ಇವತ್ತು ಕೂಡ ಹಾಗೆ ಇದ್ದಾರೆ ಅಂತ ನನಗನ್ನಿಸ್ತು. ಚೆನ್ನಾಗಿ ಮಾತಾಡ್ಸಿದ್ರು, ಬಹಳ ಕಂಫರ್ಟ್ ಝೋನಲ್ಲೇ ಇದ್ರು. ಆ ಥರ ಓಕೆ ನಾನು ದೊಡ್ಡ ಹೀರೋಯಿನ್ನು ಅನ್ನೋವಂಥ ಒಂದು ಅಹಂಕಾರ ಆ ಥರ ಏನು ನನಗೆ ಅನ್ನಿಸ್ಲಿಲ್ಲ. ಸೊ ಆ ಒಂದು ಒಡನಾಟದಿಂದ ನನಗೆ ಅರ್ಥ ಆಯಿತು, ಓಕೆ ಇವರಿಗೆ ಅಂಥ ದುರಹಂಕಾರ ಆ- ಆ ಥರ ಏನು ಇದಿಲ್ಲ. ಹೀಗಾಗಿ ತುಂಬ ಬೆಳೀತಾ ಇದ್ದಾರೆ. ಇನ್ಫ್ಯಾಕ್ಟ್ ಹಿಂದಿ ಸಿನಿಮಾಗಳಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಎಲ್ಲ ಭಾಷೆಗಳಲ್ಲೂ, ಆ, ನಮ್ಮ ಭಾರತ ದೇಶದಲ್ಲಿರೋ ಎಲ್ಲ ಭಾಷೆಗಳಲ್ಲೂ ನಟಿಸ್ತಾ ಇದ್ದಾರೆ. ಸೊ ಒಂದು ಖುಷಿ ವಿಚಾರ, ಆ, ಬಹಳ ಖುಷಿ ಆಯಿತು ಎಷ್ಟೋ ವರ್ಷಗಳಾದ್ಮೇಲೆ ಅವ್ರನ್ನ ಅಲ್ಲಿ ಭೇಟಿ ಮಾಡಿದ್ದು.
ಸರ್, ಅಲ್ಲಿ ಸೆಟ್ಟಲ್ಲಿ ನೀವಿರುವಾಗ ಕನ್ನಡದಲ್ಲಿ ಕಮ್ಯುನಿಕೇಟ್ ಮಾಡ್ತಾ ಇದ್ರಿ, ಮಾತಾಡ್ತಿದ್ರಿ ಅಂತ ಹೇಳ್ತಾ ಇದ್ರಿ. ಸೊ ಅವ್ರು ಯಾವತ್ತಾರು ಬರುವಂಥ ಕನ್ನಡ ಸಿನಿಮಾಗಳ ಬಗ್ಗೆ ಅಥವಾ ಮಾತಾಡಿದುಂಟಾ, ಅಥವಾ ಅವ್ರ ಫ್ಯೂಚರ್ ಪ್ರಾಜೆಕ್ಟ್ ಬಗ್ಗೆ ಏನಾದ್ರು ಐಡಿಯಾ ಇದೆಯಾ ನಿಮಗೆ ಅಂತ?
ಆ, ಇಲ್ಲ, ಆ ಸಿನಿಮಾಗಳ ಬಗ್ಗೆ ನಾವು ಯಾರು ಯಾವುದೇ ರೀತಿ ಮಾತಾಡಲಿಲ್ಲ. ನನಗೆ ಕನ್ನಡದಲ್ಲಿ ಮಾತಾಡೋಕೆ ಸಿಕ್ಕಿದ್ದು ನಮ್ಮ ನಂದಗೋಪಾಲ್ ಸರ್ ಅವರು. ಅದು ಒಂದು ದಿನ ಅವರು ಸಾಂಗ್ ಸೀಕ್ವೆನ್ಸ್ ಶೂಟ್ ಮಾಡ್ತಾ ಇದ್ರು. ಸೊ ಹಾಗಾಗಿ ಬಹಳಷ್ಟು ದಿನ ಆದ್ಮೇಲೆ ಅವ್ರನ್ನ ಅಲ್ಲಿ ಭೇಟಿ ಮಾಡಿದೆ. ಆ್ಯಂಡ್ ಅವ್ರ ಜೊತೆ ನಾನು ಕನ್ನಡದಲ್ಲಿ ಮಾತಾಡಿದ್ದು ಆ್ಯಸ್ ಆರ್ಟಿಸ್ಟ್ಸ್. ಇಲ್ಲಾಂದ್ರೆ ನನ್ನ ಜೊತೆ ನಮ್ಮ ಹುಡುಗರು ಇರ್ತಾರೆ, ಒಂದಿಬ್ರು ಹುಡುಗರು, ಅವರು ನಮ್ಮ ರಾಯಚೂರು ಹುಡುಗರು. ಸೊ ಅವ್ರ ಜೊತೆ ನಾನು ಯಾವಾಗಲೂ ಕನ್ನಡ ಮಾತಾಡ್ತಾ ಇರ್ತೀನಿ. ಆ, ಒಂದು ಕಂಫರ್ಟ್ ಝೋನ್ ಇರುತ್ತೆ. ಆ, ಕನ್ನಡದವರು ಅಂದಾಗ ನನಗೂ ಅಲ್ಲಿ ಓಕೆ ನಮ್ಮವರು ಅಂತ ಯಾರೋ ಇದ್ದಾರೆ ಅಂತ. ಸೊ ಹಾಗಾಗಿ ಈ ಥರ ಕನ್ನಡ ಮಾತಾಡೋಕ್ಕೆ ಅಲ್ಲಿ ಒಂದು ಅವಕಾಶ ಸಿಗ್ತಾ ಇತ್ತು ನನಗೆ.
ಸೊ ಮತ್ತೊಂದು ಸರ್, ಇವಾಗ ಕಿರಿಕ್ ಪಾರ್ಟಿ, ಚಮಕ್ ಸಿನಿಮಾ, ಅಂಜನಿ ಪುತ್ರ ಇಂಥ ಕನ್ನಡ ಸಿನಿಮಾಗಳನ್ನು ಮಾಡಿ ಇವತ್ತು ತೆಲುಗಿನಲ್ಲೂ ಒಂದು ಟಾಪ್ ಟಾಪ್ ಒನ್ ನಟಿಯವರು, ಬಾಲಿವುಡಲ್ಲೂ ಅವ್ರು ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಈ ಒಂದು ಏಳಿಗೆ ನೋಡಿದಾಗ, ಯಾಕಂದರೆ ನೀವು ನೈಬರ್, ಒಂದೇ ಊರಿನವರು, ಅದು ಯಾವತ್ತೂ ಒಂದು ಪ್ರೌಡ್ ಫೀಲ್ ಇದ್ದೇ ಇರುತ್ತೆ.
ಹೌದು,
ಸೊ ಈ ಒಂದು ಮೆಟ್ಟಲನ್ನು ಅವ್ರು ನೋಡಿದಾಗ ಏನು ಅನ್ಸುತ್ತೆ, ಅವ್ರ ಸ್ಟೆಪ್ಸ್ ನೋಡಿದಾಗ?
ಬಹಳ ಖುಷಿ ಆಗುತ್ತೆ. ಅಂದರೆ ಮೇಯ್ನ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ ಅವ್ರು ನಡ್ಕೊಳ್ಳೋ ರೀತಿ, ಆ, ಆ ನಡೆ ನುಡಿನೇ ಅವ್ರನ್ನ ಅಲ್ಲಿವರೆಗೂ ತೊಗೊಂಡೋಗಿದೆ ಅಂತ ನಾನು ನಂಬ್ತೀನಿ. ಎಲ್ಲರ ಜೊತೆನೂ ಚೆನ್ನಾಗಿರ್ತಾರೆ. ಇನ್ಫ್ಯಾಕ್ಟ್ ನನ್ನ ಜೊತೆ ನನಗೆ ಗೊತ್ತು ಅದಕ್ಕೆ ಈ ಥರ ಮಾತಾಡ್ಸಿದ್ರು ಅಂತಲ್ಲ, ಅಲ್ಲಿದ್ದಿದ್ದ ಬೇರೆ ಆ, ಯಾರೇ ಇದ್ದಿದ್ರು ಆರ್ಟಿಸ್ಟ್ ಅವ್ರ ಜೊತೆ ತುಂಬ ಚೆನ್ನಾಗಿ ಮಾತಾಡೋರು. ಇನ್ಫ್ಯಾಕ್ಟ್ ನನ್ನ ಅಸಿಸ್ಟೆಂಟ್ಸ್ಗಳ ಜೊತೆ ಕೂಡ ಬಹಳ ಚೆನ್ನಾಗಿ ಮಾತಾಡ್ಸೋರು. ಹುಡುಗರು ಯೋಚನೆ ಮಾಡೋರು, ಇವ್ರು ನಮ್ಮನ್ನೇ ಮಾತಾಡಿಸ್ತಿದಾರಾ ಅಥವಾ ಬೇರೆ ಯಾರೋ ಮಾತಾಡಿಸ್ತಿದಾರಾ ಅಂತ. ಆ ಥರ ಒಂದು ಸನ್ನಿವೇಶಗಳು ಕೂಡ ನಡೆದಿತ್ತಲ್ಲಿ. ಸೊ ಆ ಡೌನ್ ಟು ಅರ್ತ್ ಆಟಿಟ್ಯೂಡ್ ಏನಿದೆ ಅದರಿಂದ ಅವ್ರು ಅಷ್ಟೊಂದು ಬೆಳೀತಾ ಇದ್ದಾರೆ. ಆ್ಯಂಡ್ ಇನ್ನೂ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಮಾಡಲಿ ಅಂತ ನಾನು ಕೂಡ ಆ, ಕೇಳ್ಕೊತೀನಿ.
ಎಸ್, ಒಂದು ಆ, ಇದು ಒಂದು ಅವರ ವೈಯಕ್ತಿಕ ವಿಚಾರ, ಬಟ್ ಒಬ್ರು ನೈಬರ್ ಆಗಿ ಒಂದೇ ಊರಿನವರಾಗಿ ಜಸ್ಟ್ ಒಂದು ಕ್ಯಾಶುವಲ್ ಆಗಿ ಕೇಳ್ತಾ ಇರೋವಂಥದ್ದು. ಪ್ರೀ ರಿಲೀಸ್ ಅಂದರೆ ಪುಷ್ಪ ಟೂ ಇವೆಂಟಲ್ಲಿ ಅವರು ಮದುವೆ ಬಗ್ಗೆ ಒಂದು ಸುಳುವು ಕೊಟ್ಟಿದ್ರು, ಆ, ಮಾತಾಡಿದ್ರು. ಸೊ ಇದ್ರ ಬಗ್ಗೆ ಏನಾದ್ರು ಐಡಿಯಾ ಇದೆಯಾ ಅಂತ? ಅಂದರೆ ಹೌದು, ರಾಂಗ್ ಪರ್ಸನ್ನ ಕೇಳ್ತಿದ್ದೀನಿ ಅಂತ, ಬಟ್ ನಿಮ್ಗೇನು ಅನ್ಸುತ್ತೆ ಅಂತ ಸರ್?
ಪರ್ಸ್ನಲಿ ಅದ್ರ ಬಗ್ಗೆ ಅಂತೂ ನಾವು ಮಾತಾಡಲೇ ಇಲ್ಲ. ಆ, ಯಾಕಂದ್ರೆ ಅಲ್ಲಿ ಸಿನಿಮಾ ಸೆಟ್ಟಲ್ಲಿ ತುಂಬಾ ಜನ ಇರ್ತಾರೆ. ಸೊ ಆ ಟೈಮಲ್ಲಿ ಅದನ್ನೆಲ್ಲ ಮಾತಾಡೋದಕ್ಕೆ ಆ ಕಂಫರ್ಟು ಆಗಲಿಲ್ಲ. ಏನೇ ಇದ್ರು ಸಿನಿಮಾ ಬಗ್ಗೆ ಕೇಳ್ತಾ ಇದ್ದೆ, ನೆಕ್ಸ್ಟ್ ಏನು ಮಾಡ್ತಿದ್ದೀರಾ ಅದು ಇದು ಅಂತ. ಆಗ ಇವರು ಧನುಷ್ ಸರ್ ಅವ್ರ ಜೊತೆ ಕುಬೇರ ಅನ್ನೋ ಒಂದು ಸಿನಿಮಾ ನಡೀತಿದೆ ಆ್ಯಂಡ್ ಸಿಕಂದರ್ ಸಿನಿಮಾ ಕೂಡ ಶುರು ಆಗ್ತಿದೆ ಅಂತ ಅವಾಗ ಹೇಳೋರು. ಅದಿನ್ನೂ ನನಗೆ ಗೊತ್ತಿರೋ ಹಾಗೆ ಇನ್ನೂ ಅನೌನ್ಸ್ ಮಾಡಿರಲಿಲ್ಲ. ಸೊ ವೈಯಕ್ತಿಕವಾಗಿ ಅವರ ರಿಲೇಶನ್ಶಿಪ್ ಬಗ್ಗೆ ಅಥವಾ ಅವ್ರ ಮದುವೆ ಬಗ್ಗೆ ಅಂತೂ ಯಾವತ್ತೂ ಅವರು ಡಿಸ್ಕಸ್ ಮಾಡಿಲ್ಲ ನನ್ನ ಜೊತೆ. ಸೊ ಹೋಪ್ಫುಲಿ ನೋಡೋಣ, ಏನಾದರೂ ಇರಬಹುದೇನೋ, ಆದಷ್ಟು ಬೇಗ ಅವ್ರಿಗೆ ಅವ್ರ ಫ್ಯಾಮ್ಲಿಗೆ ಒಂದೊಳ್ಳೆ ಸಿಹಿ ಸುದ್ದಿ ಇರಬಹುದೇನೋ ಅಂತ ನಾನು ಅನ್ಕೋತೀನಿ.
ಎಸ್ ಸರ್, ಇನ್ನೊಂದು ಪುಷ್ಪ ಟೂ ಅಲ್ಲಿ ಎಲ್ಲರಿಗೂ ಖುಷಿ ಆಗ್ತಿರುವಂಥ ವಿಚಾರ ಅಂದರೆ ಕನ್ನಡದ ಪ್ರತಿಭೆಗಳಿಗೆ ಮಣೆ ಹಾಕಿದ್ದಾರೆ, ತುಂಬ ಆಪರ್ಚುನಿಟಿ ಕೊಟ್ಟಿದ್ದಾರೆ. ನೀವಿದ್ದೀರಾ, ಶ್ರೀಲೀಲಾ ಅವರಿದ್ದಾರೆ, ರಶ್ಮಿಕಾ ಅವರಿದ್ದಾರೆ, ಡಾಲಿ ಅವರಿದ್ದಾರೆ. ಸೊ ಇವ್ರ ಬಗ್ಗೆ ಎಲ್ಲ ಹೇಳಕ್ ಹೋದ್ರೆ ಏನು ಅನ್ಸುತ್ತೆ ಸರ್?
ಬಹಳ ಖುಷಿ ಆಗುತ್ತೆ. ಇನ್ಫ್ಯಾಕ್ಟ್ ನಾನೊಂದು ವಿಷಯ ಏನು ಕೇಳ್ಪಟ್ಟೆ ಅಲ್ಲಿ ಅಂದರೆ, ನಮ್ಮ ಕನ್ನಡದವರು ಬಹಳ ಡೆಡಿಕೇಟೆಡ್ ಆಗಿ ತುಂಬ ಡಿಸಿಪ್ಲೈನ್ಡ್ ಆಗಿ ಬಿಹೇವ್ ಮಾಡ್ತಾರೆ ಅಂತ ನಾನು ಅಲ್ಲಿ ಕೇಳ್ಪಟ್ಟೆ. ಆ್ಯಸ್ ಅನ್ ಆ್ಯಕ್ಟರ್ ಅದೊಂದು ಗುಣಗಳು ಇರಬೇಕು, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಇ- ಬರೀ ಪುಷ್ಪ ಸೆಟ್ಟಲ್ಲೇ ಅಂತಲ್ಲ, ಬೇರೆ ಇನ್ಫ್ಯಾಕ್ಟ್ ಬಹಳಷ್ಟು ಆ, ತೆಲುಗು ಸೀರಿಯಲ್ಸಲ್ಲಿ ಕೂಡ ನಮ್ಮ ಕನ್ನಡದವರೇ ಇದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಮೇನ್ ರೀಸನ್ ಅವರು ಕೊಡೋದು ಏನಂದರೆ, ಇವ್ರು ನಡ್ಕೊಳ್ಳೋ ರೀತಿ, ಇವ್ರ ನಡವಳಿಕೆ ಬಹಳ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಮಗೆ ಆ ಪ್ರೊಫೆಷ್ನಲಿಸಮ್ ಇರೋದ್ರಿಂದ ಆ, ನಮಗೂ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ಸೊ ನಮಗೂ ಒಂದು ಖುಷಿಯ ವಿಚಾರ. ಇವತ್ತು ಆ, ಸಿನಿಮಾಗಳು ಬರೀ ಒಂದು ರಾಜ್ಯಕ್ಕೆ ಸೀಮಿತವಾಗಿಲ್ಲ. ಪ್ರತಿಯೊಂದು ಸಿನಿಮಾನು Indian cinema, pan India cinema, pan world cinema ಅಂತಾನೆ ಹೋಗ್ತಿದೆ. ಸೊ ಹಾಗಿರ್ಬೇಕಾದ್ರೆ ನಮ್ಮ ಕನ್ನಡದ ಸಿನಿಮಾಗಳಲ್ಲೂ ಬಹಳಷ್ಟು ತೆಲುಗು ನಟರು, ನಟಿಯರು, ಆ, ಹಿಂದಿಯವರು, ತಮಿಳವರು ಕೂಡ ಬಂದು ಮಾಡಿದ್ದಾರೆ. ಸೊ ಹಾಗೆ ಈಗ ತೆಲುಗು ಸಿನಿಮಾ ಅಂದರೆ ಪ್ರೈಮ್ ಲ್ಯಾಂಗ್ವೇಜ್ ತೆಲುಗು ಆಗಿರುತ್ತೆ, ಬಟ್ ಅದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಿರೋದ್ರಿಂದ ಎಲ್ಲ ಇದರಲ್ಲೂ ರಿಲೀಸ್ ಆಗುತ್ತೆ. ಆ್ಯಂಡ್ ಖುಷಿಯ ವಿಚಾರ ಏನಂದರೆ, ನಮಗೆ ನಮ್ಮ ಭಾಷೆಯಲ್ಲಿ ಡಬ್ ಮಾಡೋಕ್ಕೊಂದು ಆಪರ್ಚುನಿಟಿ ಸಿಗುತ್ತೆ, ಅದಕ್ಕೆ ನಾವೊಂದು ನ್ಯಾಯ ಒದಗಿಸ್ಬಹುದು ಅನ್ನೋ ಒಂದು ಖುಷಿಯ ವಿಚಾರ. ಸೊ ಹೀಗಾಗಿ ಅವರು ಬಹಳಷ್ಟು ಆ, ಕನ್ನಡ ನಟರನ್ನ ಆ, ಆಯ್ಕೆ ಮಾಡ್ಕೋತಾರೆ ಅಂತ ನಾನು ಕೇಳ್ಪಟ್ಟೆ.